ಬಂದವಳೇನಿ ಲಸ್ಮಕ್ಕ? ಕಾಣಲ್ಲ. ಲಸ್ಮಕ್ಕ, ಲಸ್ಮಕ್ಕ, ಅಯ್ಯೋ, ಅಲ್ಲಿ ಏನಾಯ್ತು ಏನೋ ಭಾಗ್ಯಮ್ಮ? ಅಯ್ಯೋ, ಏನು ಆಗಿರಲ್ಲ, ಎಲ್ಲ ಒಳ್ಳೇದೇ ಆಗಿರುತ್ತೆ. ನಿನ್ ಮಗಳಿಗೆ ಬಂದಿರತ್ತು ಅಂದ್ರೆ ಎಲ್ಲ ನಿವಾರಣೆ ಆಗಿರುತ್ತೆ. ಲಸ್ಮಕ್ಕ ಹೋಗ್ಯಾಳೆ ಅಂದ್ಮೇಲೆ ಈ ಎಲ್ಲನ ಬಗೆಹರ್ಸ್ ಬಂದಿರ್ತಾಳೆ ಅನ್ಸುತ್ತೆ. ಒಳಗಿರ್ಬೇಕೇನು, ಅವಾಗ್ಲೇ ಬಂದ್ಲು ಲಸ್ಮಕ್ಕ. ಅದಕ್ಕೇನೆ ನಾನು ನೀನ್ ಕರ್ಕೊಂಡ್ ಬಂದಿದ್ದು. ಲಸ್ಮಕ್ಕ, ಲಸ್ಮಕ್ಕ, ಏ ರಂಗಕಾಯಿ ಬಂದೈತಿ ಬಾರೆ, ಅದೊಳತಾಯ್ತು, ಏನಾಯ್ತು ಏನು ಅಂತನ, ಬಾ ಜಲ್ದು. ಬಂದೆ ಬಂದೆ, ಇರೇ ಭಾಗ್ಯಮ್ಮ, ಕುಕ್ಕಳ್ರಿ. ರಂಗಕಯ್ಯ ಕುಕ್ಕ, ಬಂದೆ ಬಂದೆ. ಅಯ್ಯೋ ಬಾರೆ ಲಸ್ಮಕ್ಕಯ್ಯ. ಆ ರಂಗಕಯ್ಯ ಏನಾಯ್ತು ಏನು ಅಂತನ ಅವಾಗಿಂದ ಚಡ್ಪಡಿಸ್ತಾ ಐತಿ. ನೀವು ಇವ್ರ ಮನೆಗೆ ಹೋದಾಗಿಂದನ. ನಾನು ನಿನ್ನೆ ಸಾಯಂಕಾಲನೇ ಬಂದ್ಲು ಲಸ್ಮಕ್ಕ, ಬಾರೆ ರಂಗಕಯ್ಯ ಅಂತ ಕರ್ಕೊಂಬಂದಿ. ನೀನ್ ನೋಡಿದ್ರೆ ಒಳಗ್ ಸೇರ್ಕೊಂಡಿದ್ಯ. ಅದೇನ್ ಮಾಡ್ತಿದ್ದಿ ತಾಯಿ ಒಳಗೆ? ಬಾ, ಹಾ, ಆಮೇಲೆ ಮಾಡ್ಕೊಂಬತ್ತೆ ಅದ್ಯಾತದು. ಅಯ್ಯೋ, ಇಲ್ಲಿ ಸಾರೆಲ್ಲ ಸೆಲ್ವಾಗಿತ್ತು ಬೆಕ್ಕು, ಅದಕ್ಕೆ ಒರೆಸ್ತಾ ಇದೀನಿ. ಈರೆ ತಾಯಿ, ಬಂದೆ ಒರ್ಸಿ. ತಿರ್ಗೊಟ್ಟು ತುಳ್ಕೊಂಡು ಓಡಾಡ್ತಾರೆ. ನಮ್ಮ ಅತ್ತೆನೋ ಯಾರನ್ನ ಬಂದ್ರೆ, ನಮ್ಮ ಅಪ್ಪನ ನಮ್ಮ ಹುಡುಗನ ಬಂದ್ರೆ ಅಂತ ನಾನು ಒರೆಸ್ತಾ ಇದೀನಿ. ಕುಕ್ಕ ಹಂಗ್ ಬಂದೆ. ಹಾ, ಆಯ್ತು, ಅದೇನು ಒರ್ಸ್ದೆ ಬಾರೆ ತಾಯಿ. ಹಾ, ನೀನಂತೂ ಯಾರನ್ನ ಬಂದಾಗ್ಲೇನಿ ಕೆಲಸ ಮಾಡ್ಕೊಂಡು ಕುಕ್ಕಂತೀಯ. ಹಾ, ಹ್ಞೂ, ಬಂದೆ ನೋಡಮ್ಮ. ಅಯ್ಯಯ್ಯಯ್ಯಯ್ಯ, ನೀನಂತೂ ಅದು ಯಾಕಂಗಾಡ್ತೀಯ ಭಾಗ್ಯಮ್ಮ? ಬಂದೇ ಏಡಿಕೆ ಬಂದು ಬಿಡ್ಬೇಕು ನಿನ್ಗಲ್ವಿ? ನನ್ನ ಕೆಲಸ ಮಾಡ್ತಿರ್ಲಿ, ಬಿಟ್ಟು ಬರ್ಬೇಕಲ್ಲೇ ಅಲ್ಲೇ ಬಿಸಾಕಿ. ಹಾ, ಅಯ್ಯೋ, ನಾನೆಲ್ಲ ಕೇಳಿದ್ದು ರಂಗಕಯ್ಯ ಏನಾಯ್ತು ಏನು ಅಂತ ನಾ ಚಡ್ಪಡಿಸ್ತಿತ್ತು. ನಿನ್ನೆ ಸಾಯಂಕಾಲನೇ ಬಂದ್ಲು ಲಸ್ಮಕ್ಕ, ಬಾ ಹೋಗ್ ಬರೋಣ ಕೇಳ್ಕೊಂಬರವಂತೆ ಅಂತನ ಹೇಳ್ದೆ. ಅದಕ್ಕೆ ಬಂತು, ಅದಕ್ಕೆ ನಾನು ಕರೆದಿದ್ದು. ಅವಕ್ಕೈ ಒಂದೇ ಸಮಕ್ಕೆ ಗೋಳಾಡ್ತೈತಿ. ಏನಾಯ್ತು ಏನೋ ನಮ್ಮಮ್ಮನಿಗೆ ಏನಾಯ್ತು? ನಮ್ಮಮ್ಮಣಿ ಅದು ಪತ್ರ ಬಂದಿದ್ದು ನಿಜವಾಗ್ಲೂ ನಿಜ ಆಯ್ತಾ? ಯಾರು ಬರ್ದಿದ್ದು ಅಂತ ಗೊತ್ತಾಯ್ತಾ ಇಲ್ವಾ ಅಂತ ನಾ ತಲೆ ಕೆಡ್ಸ್ಕೊಳೈತಿ. ಹಾ, ಆಗಳ ಮಲ್ಲಿನೂ ಬಂದ್ಲು. ಬಾ ಮಲ್ಲಿ ಬಾ, ಯಾಕೆ ಬಂದೆ? ಏನಿಲ್ಲ ಕಣಕ, ಅದೇ ಶ್ರೀದೇವಿಗೇನೋ ಯಾರೋ ಪತ್ರ ಬರ್ದಿದ್ರಂತಲ್ಲ, ಅದಕ್ಕೆ ಅದ್ರ ವಿಚಾರಣೆಗೆ ಯಾರು ಅಂತ ಗೊತ್ತಾಯ್ತು ಅಂತ ನೀನು ಹೋದಂತಲ್ಲ ನಮ್ಮ ಜಯಕ್ಕರೂರಿಗೆ, ಅದಕ್ಕೆ ಅಲ್ಲಿ ಏನಾಯ್ತು ಏನು ಅಂತನ ತಿಳ್ಕೊಂಬನ ಅಂತ ಬಂದೆ. ಅದನ್ನ ತಿಳ್ಕೊಂಡು ನಿನ್ಗೇನಾಗ್ಬೇಕು ಮಲ್ಲಿ? ಹಾ, ನಿಂಗೇನಾದ್ರೂ ಲಾಭ ನಷ್ಟ ಆಗಂಗೈತಾ? ನನಗೇನು ಆಗ್ಬೇಕಾಗಿಲ್ಲ ಕಣ್ ಭಾಗ್ಯಕ್ಕಯ್ಯ. ಆದ್ರೆ ನಮ್ಮ ಮನೆಗೆ ಐತಲ್ಲ, ಐದಾಳಲ್ಲ ನೇತ್ರ, ಅವಳ್ದು ಒಂದೇ ತಲೆನೋವು. ಏನಾಯ್ತು ಏನೋ, ರಾಣಿಗೇನಾಯ್ತು, ನಮ್ಮ ಅತ್ತಿಗೇನಾಯ್ತು ಅಂತನ ಬಡ್ಕಂತ ಇದ್ದಾಳೆ. ಹೋಗಿ ಕೇಳ್ಕೊಂಬರಗು, ಅವಕ್ಕೈ ಬಂದಿರ್ಬೇಕೇನೋ ನೆನ್ನೆಸ್ಲೇನೆ, ಹೋಗಿ ಕೇಳ್ಕೊಂಬ ಅಂತನ. ಹಾ, ಮಗಳನ್ ಬೇರೆ ಎತ್ಕೊಂಡಿದ್ದೆ, ಇದನ್ನು ಎತ್ಕೊಂಡೋಗು ಅಲ್ಲಿಗೇನೆ ಅಂತಂದ್ಲು. ಹಂಗು ನನ್ನ ತಮ್ಮ ಇದ್ದಲ್ಲಿ ಅವನ ಕೈ ಕೊಟ್ಟು ಬಂದೆ, ಇನ್ನೇನ್ ಎತ್ಕೊಬರೋಣ ಇಲ್ಲಿಗಾನ ಅಂತಾನ. ಹಾ, ಹೌದಾ, ಒಳ್ಳೆ ಟೈಮ್ಗೆ ಬಂದಿದ್ಯಾ. ನಾವು ರಂಗಕೈನೂ ಅದನ್ನೇ ಕೇಳೋಣ ಅಂತ ಬಂದ್ವಿ, ಏನಾಯ್ತು ಅಂತಾನ. ಹಾ, ಕುಕ್ಕ ನಿನ್ ಕೈಲಿ ಕಳ್ಸಿಲ್ಲ ನೇತ್ರ, ಏನಾಯ್ತು ಅಂತ ಕೇಳ್ಕೊಂಬರಗು ಅಂತಾನ. ಕಣಕ, ಯಾಕಂದ್ರೆ ಅವಳಿಗೆ ಇಲ್ಲಿಗೆ ಬರಕ್ ಆಗಲ್ವಲ್ಲ, ಅದಕ್ಕೆ ಹೋಗಿ ಕೇಳ್ಕೊಂಬರಗು ಅಂತಾನ. ಅವಳೇ ಹೇಳೋದು, ನಮ್ಮ ಅತ್ತೆನೂ ಹಂಗಂತು, ನೀನು ಮಾಡೋದು ಅಂತ ನಾನು ಇಲ್ಲ ಅಂತ ಇನ್ ಹೆಂಗಂಬೋದು ಅಂತಾನ ಬಂದೆ. ಹಾ, ಏನಾಯ್ತು ಲಸ್ಮಕ್ಕಯ್ಯ? ಹಾ, ಸಿಗಾಕಂಡ್ರ? ಯಾರು ಬರ್ದಿದ್ದು ಪತ್ರ ಅಂತಾನ? ಹಾ, ಹ್ಞೂ ಮಲ್ಲಿ, ಸಿಗಾಕಂಡ್ರು. ಕುಕ್ಕ ನಿಧಾನ ಕೇಳ್ತೀನಿ. ರಂಗಕ್ಕೈನು ಪಾಪ ಮಗಳಿಗೆ ಏನಾಯ್ತು, ಏನ್ ತೊಂದ್ರೆ ಆಯ್ತು ಅಂತ ಅದನ್ನು ಕೇಳಕ್ ಬಂದೈತೆ. ನೀನು ಒಳ್ಳೆ ಟೈಮ್ಗೆ ಬಂದಿದ್ಯಾ ಕುಕ್ಕ. ಜಲ್ದಿ ಹೇಳಿ ಲಸ್ಮಕ್ಕ, ಯಾರು ಸಿಗಾಕಂಡ್ರು, ಯಾರು ಪತ್ರ ಬರ್ದಿದ್ದು? ಹಾ, ನಮ್ಮ ಅಮ್ಮನಿದೇನು ತಪ್ಪಿಲ್ಲ ತಾನೇ ಇದ್ರಾಗೆ? ಹೇಳಿ ಜಲ್ದಿ. ಅಯ್ಯೋ ರಂಗಕ್ಕಯ್ಯ, ಸಮಾಧಾನ ಮಾಡ್ಕ್ಯಾ, ನಿನ್ ಮಗಳಿಗೆ ಏನೂ ತೊಂದರೆ ಆಗಲ್ಲ, ಎಲ್ಲ ಒಳ್ಳೇದೇ ಆಗಿದೆ. ಹಾ, ಸಮಾಧಾನ ಮಾಡ್ಕೊ.
ಅದೇನಾತು ಅಂತನ ಬಿಡ್ಸಿ ಹೇಳಿ ಲಸ್ಮಕ್ಕ. ಬಿಡ್ಸಿ ಹೇಳಿದ್ರೆ ತಾನೇ ಅವಕ್ಕೈಗೂ ಸಮಾಧಾನ ಆಗೋದು. ಹಾ, ಯಾರ್ ಪತ್ರ ಬರ್ದಿದ್ದು, ಹೆಂಗ್ ಗೊತ್ತಾಯ್ತು, ಏನು ಎತ್ತ ಅಂತನ. ಪತ್ರ ತಗೊಂಡು ಹೋದ್ನಾ, ಆ ಪತ್ರ ಬರ್ದಿರೋದು ಅದೇ ರಾಣಿರು ಊರಾಗೆ ಒಬ್ಳು ಇದ್ದಾಳಲ್ಲ ಗಂಡನ ಊರಾಗೆ, ಶಿಲ್ಪ ಅನ್ನೋ ಪತ್ರ ಬರ್ದಿರೋದು. ಪತ್ರನ ಬರ್ಸಿರೋದು ರಾಣಿ. ನಾವು ಪತ್ರ ಬರೆದು ತೋರಿಸಿದಾಗ ಗೊತ್ತೇ ಇಲ್ಲ ಅಂತಂದ್ಲು. ತಿರ್ಗಾದಾಗೆ ಶಿಲ್ಪ ಅಂತ ಹೆಸರು ಇತ್ತಲ್ಲ, ನಾವು ಆ ಶಿಲ್ಪನ ಕರ್ಸಿದ್ವಿ. ಆಗ ರಾಜನ ಇವನು, ಅವನು ಯಾರಪ್ಪ, ಜಯಮ್ಮನ ಮಗ ರವಿ, ಅವನ್ನ ಕಳ್ಸಿದ್ರು ಅವ್ರ ಅಪ್ಪಯ್ಯನೇ, ಹೋಗಿ ಕರ್ಕಮ್ಮ ಅಂತ. ಅವಳು ಬಂದ್ಮೇಲೆ ಎಲ್ಲ ಗೊತ್ತಾಯ್ತು, ರಾಣಿದೆ ಇದು ಕಿತಾಪತಿ ಅಂತಾನ. ಹೌದೇನ್ ಲಸ್ಮಕ್ಕಯ್ಯ, ರಾಣಿನೇ ಈ ಕೆಲಸ ಮಾಡಿರೋದಾ? ಆ ಪತ್ರ ಬರ್ದಿರೋದು ರಾಣಿನಾ? ರಾಣಿ ಬರ್ದಿರೋದಲ್ಲ, ಅವಳು ಬರ್ಸಿರೋದು. ಅವಳ ಫ್ರೆಂಡ್ ಅಂತೆ, ಅವಳು ಯಾರೋ ಶಿಲ್ಪ ಅಂಬಳು. ನಾನೇ ಬರೆದ್ರೆ ಹ್ಯಾಂಡ್ ರೈಟಿಂಗು ಗುರ್ತಾಗುತ್ತೆ ತವ್ರ ಮನೆಗೆ. ನನ್ನ ಪುಸ್ತಕ ಎಕ್ಸೈಸ್ ಎಲ್ಲ ಇದಾವೆ, ಕಾಲೇಜ್ಗೆ ಹೋಗ್ಬೇಕು ಕರಿಕೊಂಡಿದ್ದವು, ಆಮೇಲೆ ತೆಗ್ದು ನೋಡಿ ಗೊತ್ತಾಗ್ಬಿಡುತ್ತೆ ಆ ಶ್ರೀದೇವಿಗೆ ಅಂತಾನ. ಅವಳು ಅವಳ ಕೈಲಿ ಬರ್ಸವಳೆ. ಹಿಂಗಿಂಗೆ ಬರಿ ಅಂತಾನ ಹೇಳಿ ಬರ್ಸವಳೆ ಅವಳು. ಆ ಶಿಲ್ಪ ಬಂದು ಹೇಳೋದು, ಅವಾಗ್ಲೇ ಗೊತ್ತಾಗಿದ್ದು. ಹೌದಾ, ರಾಣಿ ಹೇಳಿ ಬರ್ಸಿರೋದ? ಹಂಗಾದ್ರೆ ಜಯಮ್ಮನು ಸೇರ್ಕೊಂಡವಳೆ ಅನ್ನಂಗಾಯ್ತು ಈ ವಿಷಯದಾಗೆ. ಹಾ, ಅವಳು ಮಗಳಿಗೆ ಹೇಳವಳೆ, ಮಗಳು ಇನ್ನೊಬ್ಳಿಗೆ ಹೇಳಿ ಪತ್ರ ಬರ್ಸಿ ಕಳ್ಸವಳೆ ಹುಡುಗನ್ ತರಾನ ನನ್ನ ಮಗಳಿಗೆ. ಮನೆಯಾಳ್ರು ಯಾಕಂತೆ ನನ್ನ ಮಗಳ ಮೇಲೆ ಯಾಕಷ್ಟೊಂದು ದ್ವೇಷ ತಾಯಿ ಮಗಳಿಗೂನು? ಎಂತ ಕೆಟ್ಟ ಜನ ಅಪ್ಪ. ಆ ರಾಣಿಗೆ ಇನ್ನೂ ಬುದ್ಧಿನಿ ಬಂದಿಲ್ಲ ಅಲ್ಲ, ಓದಿದ್ದಾಳಲ್ಲ ಅವಳು. ಇನ್ನೊಬ್ರು ಸಂಸಾರ ಹೆಂಗ್ ಹಾಳು ಮಾಡೋಣ, ನಮ್ಮ ಅಣ್ಣನ ಸಂಸಾರ ನಾನು ಹಿಂಗ್ ಹಾಳು ಮಾಡಿದ್ರೆ ನನಗೆ ಒಳ್ಳೇದಾಗುತ್ತ ಅಂತ ಯೋಚನೆ ಮಾಡೋದ್ ಬೇಡ್ವಿ? ಹಾ, ಜಯ ಮುಂದೆ ಏನೈತಿ ಈ ಕೈವಾಡ? ಜಯ ಮುಂದೆ ಇರ್ಬೇಕು ಎಲ್ಲನ ಕಿತಾಪತಿ. ಅವಳೇ ಹೇಳಿ ಮಾಡ್ಸಿರ್ತಾಳೆ, ಹಿಂಗ್ ಪತ್ರ ಬರಿಯಂಗ್ ಮಾಡು ಅಂತ ಬರಿ ಅಂತ ಮಗಳಿಗೆ ಹೇಳಿರ್ತಾಳೆ ಅಲ್ವೇನೇ ಲಸ್ಮಕ್ಕ? ಹಾ, ಇಲ್ಲ ಕಣೆ, ಜಯಮ್ಮಗೆ ಈ ವಿಷಯ ಗೊತ್ತೇ ಇಲ್ಲ ಅನ್ಸುತ್ತೆ. ಹಾ, ರಾಣಿ ಬರ್ದಿರೋ ಪತ್ರ ಅಂತ ಅವಳಿಗೆ ಗೊತ್ತಿಲ್ಲ. ಜಯಮ್ಮಗೆ ಅದೇ ಬೇಕಾಗಿತ್ತು ಒಟ್ನಲ್ಲಿ. ಸೊಸೆ ಏನೋ ಒಂದ್ ತಿಂಗಳು ಕೆಲಸ ಮಾಡಕ್ ಇಕ್ಕಿದ್ಲಂತೆ, ಏನೋ ತಪ್ಪು ಮಾಡಿ ಸಿಗಾಕೊಂಡಾಗ ಅದಕ್ಕೆ ಆ ಸೈಡ್ ತೀರಿಸ್ಕೋಬೇಕು ಅಂತ ನಾ ಕಾಯ್ತಿದ್ಲಂತೆ. ರಾಣಿ ಬೇರೆ ಗಂಡನ ಜೊತೆ ಜಗಳ ಮಾಡ್ಕೊಂಡು ತವ್ರ ಮನೆಗೆ ಬಂದಿದ್ಲಂತೆ. ಅವಾಗ ಏನೋ ಶ್ರೀದೇವಿ ಒಂದ್ ಸ್ವಲ್ಪ ಬುದ್ಧಿ ಮಾತು ಹೇಳವಳೆ, ಅದನ್ನೇ ಮನ್ಸ್ನಾಗ ಇಕ್ಕೊಂಡು ಶ್ರೀದೇವಿಗೆ ಇಂಥ ಕೆಟ್ಟ ಕೆಲಸನ ಮಾಡ್ಯಾವಳೆ ಆ ರಾಣಿ ಎಂಬಳು. ಹಾ, ಈ ವಿಷಯ ಜಯಮ್ಮಂಗ್ ಗೊತ್ತಿಲ್ಲ ಅಂದ್ರೆ ನನ್ನ ಕೈಲಿ ನಂಬಕ್ಕಾಗಲ್ಲಮ್ಮ. ಗೊತ್ತಿರುತ್ತೆ ಕಣೆ, ಆದ್ರೂ ಬಾಯ್ ಬಿಟ್ಟಿರಲ್ಲ ಅಷ್ಟೇನೆ. ಏನಮ್ಮ, ಒಟ್ನಲ್ಲಿ ಜಯಮ್ಮನ ಪಾತ್ರ ಏನು ಇಲ್ಲ ಅಂತ ನನ್ಗನ್ನಿಸ್ತು. ರಾಣಿದೆ ಎಲ್ಲ ಕಿತಾಪತಿ. ಅವಳೆ ಸೇಡಿಕೊಂಡು ಏನೋ ತವ್ರ ಮನೆಗೆ ಬಂದಾಗ ಆಡ್ಕೊಂಡು ನಗ್ತಿದ್ಲು ಶ್ರೀದೇವಿ, ಅದಕ್ಕೆ ನನಗೆ ಸಿಟ್ಟು ಬಂತು, ನೋಡಿ ಬುದ್ಧಿ ಕಲಿಸ್ಬೇಕು ಅಂತ ಹಿಂಗೆಲ್ಲ ಮಾಡ್ದೆ ಅಂತ ಅವಳೇ ಹೇಳಿದ್ಲು. ಅವ್ರ ಅಮ್ಮನ ಬಗ್ಗೆ ಏನು ಹೇಳಿಲ್ಲ. ಆ ಶಿಲ್ಪ ಇದ್ದಾಳಲ್ಲ, ಅವಳ ಕೈಲಿ ಸುಳ್ಳು ಹೇಳಿ ಬರ್ಸವಳಂತೆ ಪತ್ರನ. ಹೌದಾ? ಅಯ್ಯೋ ರಾಮ, ಮತ್ತೆ ಹಂಗಾರೆ ರಾಣಿಗೂ ಆ ಶಿಲ್ಪನ್ಗೂ ಸರಿಯಾಗಿ ಉಗ್ದಿರ್ತಾರೆ. ಏನ್ ಹೇಳಿದ್ರು?
ಉಗಿದೆ ಬಿಡ್ತಾರ? ಅವರಪ್ಪ ಏನೋ ಅವ್ರ ಅಜ್ಜಿನೂ ಸರಿಯಾಗಿ ಹೋಗುತ್ರು, ತವ್ರ ಮನೆಗೆ ಬರ್ಬೇಡ ಇನ್ನೊಂದು 6 ತಿಂಗಳು ವರ್ಷದ ತಕನ ತವ್ರ ಮನೆಗೆ ಕಾಲಿಕ್ ಬೇಡ ನೀನು ಅಂತ ಹೇಳಿ ಮಕ್ಕುಗ್ದು ಕಳ್ಸಿದ್ರು ಅವಳನ್ನ. ಹಾ, ಇಂಥ ಕೆಲಸನೇ ಮಾಡೋದು, ತವ್ರ ಮನೆಗೆ ಮರ್ಯಾದೆ ತರ ಅಂತ ಕೆಲಸ ಮಾಡ್ಬೇಕು, ಮರ್ಯಾದೆ ಹಾಳಾಗಂತ ಕೆಲಸ ಮಾಡಬಾರ್ದು ಅಂತ ನಮ್ಮ ಅಕ್ಕುಗಿತ್ತು ಅವ್ರ ಅಜ್ಜಿ ಅವರಪ್ಪ ಎಲ್ಲಾನ. ಹಾ, ಅದಕ್ಕೆ ಅಳ್ತಾನ ಅದೇ ಓದ್ಲು ಶ್ರೀದೇವಿ. ತಿರ್ಗಾ ನಾನ್ ಮಾತಾಡ್ತಕ್ಕಂತ ಬಂದಿದ್ಲು, ದಾರೆಗೆ ನಿಂತ್ಕೊಂಡು ಮಾತಾಡ್ತಿದ್ವಿ ರಾಣಿ ಜೊತೆಗೂ ಶಿಲ್ಪನ್ ಜೊತೆಗೂನು. ತಿರ್ಗೂನು ಅವಳ ಅಹಂಕಾರ ಕಮ್ಮಿ ಆಗಿರ್ಲಿಲ್ಲ ರಾಣಿದು. ತಿರ್ಗಿ ಏನೇನೋ ಮಾತಾಡಿಲು ಶ್ರೀದೇವಿ ಸರಿಯಾಗಿ ಕಪಾಳಕ್ಕೆ ಬಾರ್ಸೇಳು ರಾಣಿಗೆ. ಹಾ, ದಾರೆಗೆ ನಿಂತ್ಕೊಂಡು. <laughs> ಹೌದೇನಿ ಲಸ್ಮಕ್ಕ, ಇನ್ನೊಂದೆರಡು ಬಾರಿಸ್ಬೇಕಾಯ್ತು ನೀನೊಂದೆರಡ ಆ ರಾಣಿಗೆ. ಹಾ, ಇಂಥ ಕೆಲಸನೇ ಬಾ ಮಾಡ್ಕೊಂಡ್ ಬಾರಿ ಅಂತಾನ. ಅದಕ್ಕೆ ಮತ್ತೀಗ 3 ದಿವ್ಸಕ್ಕೊಂದ್ಸಲ ನಾ ಜಗಳ ಮಾಡ್ಕೊಂಡು ತವ್ರ ಮನೆಗೆ ಹೋಗೋದು ಆ ರಾಣಿ ಅಂಬಾಳು. ಹಾ, ಥೂ, ಏನ್ ಬುದ್ಧಿನೋ ಏನ್ ಕತ್ತಿಯೋ, ಆ ಜಯಮ್ಮನ ಬುದ್ಧಿನೇ ಬಂದೈತಿ ಅವಳಿಗೂನು. ಹಾ, ನಿನ್ನ 6 ತಿಂಗಳಲ್ಲ ಜೀವನ ಪೂರ್ತಿ ತವ್ರ ಮನೆಗೆ ಬಿಟ್ಕೋಬಾರ್ದಾಗಿತ್ತು ಅವರಪ್ಪಯ್ಯ. ಬರ್ಬೇಡ ನೀನು ಅಲ್ಲೇ ಬಿದ್ದಿರು ಅಂತ ಹೇಳ್ಬೇಕಾಗಿತ್ತು. ಹಂಗಾದ್ರೆ ಗೊತ್ತಾಗದ ಅವಳಿಗೆ. ಇನ್ನೊಂದ್ಸಲ ಯಾರಿಗೂ ಇಂಥ ಕೆಲಸ ಮಾಡ್ತಿರ್ಲಿಲ್ಲ. ಹಾ, ಅಯ್ಯೋ, ನಾನು ಯಾಕೆ ಬಾರ್ಸಕ್ ಹೋಗನೆ ಭಾಗ್ಯಮ್ಮ, ಅವರೇ ಸರಿಯಾಗಿ ಮಕ್ಕೋಗ್ದೇವ್ರ ಅವ್ರ ಅಪ್ಪಯ್ಯ, ಅವ್ರ ಅಜ್ಜಿ, ಅವ್ರ ಅಣ್ಣಯ್ಯ ಎಲ್ಲಾರು. ಹಾ, ಅವ್ರ ಅತ್ತಿಗೆ ಬೇರೆ ಸರಿಯಾಗಿ ಬಿಟ್ಲು ನೋಡು ರಂಗಮ್ಮನ ಮಗಳು ರಾಣಿಗೆ. ಹಾ, ಏನು ಮಾತಾಡಕ್ಕೆ ಆಗ್ಲಿಲ್ಲ ಅವಳಿಗೆ, ಬಾಯಿ ಮುಚ್ಕೊಂಡು ಹೋದ್ಲು. ಹೌದಾ? ಹಂಗಾದ್ರೆ ರಾಣಿ ಇನ್ನೂ ಒಂದ್ ವರ್ಷ ತಕಂಗ್ರೆ ತವ್ರ ಮನೆ ಕಡೆಗೆ ತಿರ್ಗಂಗಿಲ್ಲ ಅನ್ನು. ಹ್ಮ್ ಹಾ, ತಿರ್ಗಿರೆ ಬಿಡ್ಕಮಲ್ಲ, ಮನೆಗೆ ಸೇರ್ಸಲ್ಲ ನಿನ್ನ, ಮಕ್ಕಗ್ ದೋಡಿಸ್ತೀವಿ, ಬರ್ಬೇಡ ನಮ್ಮೂರಿಗೆ ಅಂತನ ಹೇಳ್ತಾವ್ರಪ್ಪಯ್ಯ. ಹಾ, ಅದಕ್ಕೆ ಹೇಳ್ತಾ ಅದೇ ಓದ್ಲು. ನನಗೆ ಕಷ್ಟ ಬಂದ್ರೆ ಇನ್ಯಾರಾಗ್ತಾರೆ ತವ್ರ ಮನೆಯವ್ರು ಇಲ್ದಿದ್ರೆ ಅಂತನ ಹೋದ್ಲು. ಅಲ್ಲಿ ಅದೇನ್ ಸುಳ್ಳು ಹೇಳಿರ್ತಾಳೋ ಏನೋ ಗಂಡನ ಮನೆಗೆ. ಹಾ, ಇಲ್ಲಿ ಹಿಂಗೆಲ್ಲ ಆಗೈತೆ, ತವ್ರ ಮನೆಗೆ ಬರ್ಬೇಡ ಅಂತ ಓಡ್ಸಾರೆ ಅಂತ ಗೊತ್ತಾದ್ರೆ ಸದ್ರಾಗ್ತೀನಿ ಅಂತ ಏನೋ ಸುಳ್ಳು ಗಿಳ್ಳು ಹೇಳಿರ್ತಾಳೆ ಅವಳ ರಾಣಿ. ಹಾ, ಅವ್ರ ಅಮ್ಮನ ಬುದ್ಧಿನೇ ಅವಳ್ದುನು. ಅವ್ರ ಅಮ್ಮ ಇನ್ನ ಒಂಥರ ಇದು ಅವಳು ಏನು ಜಯಮ್ಮನ ಬುದ್ಧಿ ಐತೋ ಅದಂಗೆ ಬಂದ್ಬಿಟ್ಟೈತೆ ಆ ರಾಣಿ ತಲೆಗೆ. ಹಾ, ಆ ಗಂಡನ ಮನೆಗೆ ಅದೇ ಹೆಂಗ್ ಸಂಸಾರ ಮಾಡ್ತಾ ಇದ್ದಾಳೋ ಏನ್ ಕತ್ತಿಯೋ. ಹಾ, ಅಯ್ಯೋ, ರಾಣಿಗೆ ಯಾಕಿಂತ ಬುದ್ಧಿ ಲಸ್ಮಕಯ್ಯ? ಹಾ, ಯಾಕೋ ಯಾರಿಗ್ ಗೊತ್ತಮ್ಮ, ಒಳ್ಳೇದ್ ನೋಡಿದ್ರೆ ಸಹಿಸ್ಕೊಂಬಕ್ಕಾಗಲ್ಲ. ಈ ನೇತ್ರ ಇದ್ದಾಳಲ್ಲ, ನೇತ್ರ, ಕಾಳಮ್ಮ, ಅಜ್ಜಯ್ಯಮ್ಮ, ಆ ರಾಣಿ ಎಲ್ಲರೂ ಒಂದೇನೆ. ಹಾ, ಆಮೇಲೆ ನನ್ನ ಮಗಳಿನ ಕ್ಷಮಿಸಿದ್ರು ತಾನೇ ನಮ್ಮ ಅಳಿಯಂದ್ರು ಮತ್ತೆ ಅವ್ರ ಮಾವ ಅವ್ರ ಅಜ್ಜಿ ಎಲ್ಲನ? ಇನ್ನೇನು ಇಷ್ಟೆಲ್ಲ ಆದ್ಮೇಲೆ ಇನ್ನೇನು ಅಲ್ಲ, ಶ್ರೀದೇವಿದೇನು ತಪ್ಪಿಲ್ಲ ಅಂದ್ಮೇಲೆ ಶ್ರೀದೇವಿನ ಕ್ಷಮಿಸ್ತೆ ಇನ್ನೇನು ಬೈದ್ ಮನೆ ಬಿಟ್ಟು ಕಳ್ಸಕ್ಕಾಗುತ್ತೇನೆ ರಂಗಕ್ಕಯ್ಯ? ಅವಳು ಖುಷಿಯಾಗಿದ್ದಾಳೆ ಮನೆಯಾಗೆ ಗಂಡನ ಜೊತೆಗೆ. ಗಂಡನೂ ಕ್ಷಮೆ ಕೇಳ್ದ, ಏನೋ ತಿಳಿದೆ ತಪ್ಪು ಮಾಡ್ಬಿಟ್ಟೆ, ನನ್ ಕ್ಷಮಿಸ್ಬಿಡು ಅಂತಾನ ನನ್ನ ಹತ್ರನೂ ಶ್ರೀದೇವಿ ಹತ್ರನೂ ಕ್ಷಮೆ ಕೇಳ್ದ. ಹಾ, ಇಷ್ಟೆಲ್ಲ ಆದ್ಮೇಲೆ ಇನ್ನೇನ್ ಬೇಕು ಹೇಳು ನಿನ್ಗೆ? ಹಾ, ನೀನೇನು ತಲೆ ಕೆಡಿಸ್ಕೊಬೇಡ, ನಿನ್ ಮಗಳು ಗಂಡನ ಜೊತೆಗೆ ಆರಾಮಾಗಿದ್ದಾಳೆ. ಹಾ, ನಿನ್ ಕೆಲಸ ನೀನ್ ನೋಡ್ಕೊಂಡು ಆರಾಮಾಗಿರ್ರಿ. ಹೆಂಗೋ ಸದ್ಯ ಕಣೆ ಲಸ್ಮಕ್ಕ, ನಿನ್ನಿಂದ ನನ್ನ ಮಗಳು ಸಂಸಾರ ಉಳೀತು. ಹಾ, ನಿನ್ಗೆ ಎಷ್ಟು ಋಣಿಯಾಗಿದ್ರು ಸಾಲ್ದು. ಹಾ, ಸರಿ ಅಮ್ಮ, ಬರ್ತೀನಿ. ನಮ್ಮ ಅಯ್ಯಪ್ಪಗೆ ಹೇಳ್ಬೇಕು, ಅಯ್ಯಪ್ಪನು ತಲೆ ಕೆಡಿಸ್ಕೊಂಡ್ ಕುಕ್ಕಣೈತೆ, ಏನಾಯ್ತು ಏನೋ ಅಂತಾನ. ಬರ್ಲಾ? ಅಯ್ಯೋ ಇರ್ರಿ, ಮೂವರು ಬಂದಿದ್ರಾ? ಮಲ್ಲಿನೂ ಅಪರೂಪಕ್ಕೆ ಬಂದವಳೆ, ಸ್ಯಾನೆ ದಿನ ಆಗಿತ್ತು ಬಂದು. ಕಾಪಿ ನನ್ನ ಕಾಸ್ತೀನಿ, ಕುಡ್ದು ಹೋಗಿವ್ರಂತೆ. ಅಯ್ಯೋ, ಇರ್ಲಿ ಬಿಡ್ ಲಸ್ಮಕ್ಕಯ್ಯ, ಪರವಾಗಿಲ್ಲ. ನಾನು ಹೋಗ್ಬೇಕು. ನೇತ್ರನ ಮಗಳನ್ನ ಅಲ್ಲಿ ನಾವು ನನ್ನ ತಮ್ಮನ ಕೈಗೆ ಕೊಟ್ಟು ಬಂದಿದ್ದೀನಿ, ಕರ್ಕೊಂಡು ಹೋಗ್ಬೇಕು. ಅವಳು ಅಳ್ತಾ ಇದ್ದಾಳೋ ಏನೋ, ಹೋಗ್ತೀನಿ. ಹ್ಞೂ ಸರಿ ಅಮ್ಮ. ಲಸ್ಮಕ್ಕ, ನನಗೇನು ಕೆಲಸ ಇಲ್ಲ, ನಾನು ಕುಕ್ಕೊಂಡೇ ಇರ್ತೀನಿ. ಕಾಪಿ ಕಾಸು, ನಾನು ನೀನು ಕುಡ್ಕೊಂಡು ಇನ್ನೂ ಏನಾದ್ರೂ ಮಾತಾಡೋಣ. ಆ ಹೌದಾ, ಸರಿ ನಮ್ಮ, ಆಯ್ತು, ಕಾಸ್ತೀನಿ ಇರು. ಬತ್ತಿ ಕಣೆ ಲಸ್ಮಕ್ಕ. ಲಸ್ಮಕ್ಕಯ್ಯ, ನಾನು ಬರ್ತೀನಿ. ಅವ್ರು ಹೋದ್ರು ಕಣೆ ಲಸ್ಮಕ್ಕ, ನಾವಿಬ್ರೇನೆ. ನಿನ್ ಮಗ ಎಲ್ಗೋದ? ಎಲ್ಗೋದ್ನ ಏನ ಕಣೆ ಗೊತ್ತಿಲ್ಲ, ಎಲ್ಲ ಹುಡುಗರ ಜೊತೆಗೆ ಆಟ ಆಡಕ್ ಹೋಗ್ಬೇಕೆ ಹೋಗಿರ್ಬೇಕೇನೋ. ಇರು, ಕಾಪಿ ಕಾಸ್ಕೊ ಬರ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ನೀವು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.